ಮಕ್ಕಳೇ, ನಿಮ್ಮನ್ನ ನಿಮ್ಮ ಸಂಬಂಧಗಳಿಂದ, ನಿಮ್ಮ ತಂದೆ ತಾಯಿಗಳಿಂದ, ದೇವರು ನಿಮಗೆ ಕೊಟ್ಟ ಸಂಬಂಧಗಳಿಂದ ಮಾತ್ರವಲ್ಲದೆ ದೇವರೊಂದಿಗಿನ ಸಂಬಂಧದಿಂದ ದೂರ ಮಾಡುವಂತ ವಿಚಾರಗಳ ಬಗ್ಗೆ ಜ್ಞಾನವಂತರಾಗಿರಿ. ಈ ದಿನಗಳಲ್ಲಿ ನಿಮ್ಮನ್ನ ದೇವರಿಂದ ದೂರ ಮಾಡುವಂತ ಅನೇಕ ಕಾರ್ಯಗಳು, ಅನೇಕ ಜನರು, ಅನೇಕ ಶಕ್ತಿಗಳು ಪ್ರಪಂಚದಲ್ಲಿ ಬಂದಿದೆ. ಪರಾತ್ಪರನಾದ ತಂದೆ, ಅದ್ಭುತವಾದ ತಂದೆ, ದೇವರ ವಾಕ್ಯದಲ್ಲಿ ಈ ರೀತಿ ಬರೆದಿದೆ, ನಾನು ನಿಮ್ಮನ್ನು ಪ್ರೀತಿಸುವುದು ಶಾಶ್ವತವಾದ ಪ್ರೇಮದಿಂದಲೇ. ಆ ಪರಲೋಕದ ತಂದೆ ನಿಮ್ಮನ್ನ ಬಹಳವಾಗಿ ಪ್ರೀತಿಸ್ತಾ ಇದ್ದಾನೆ. ಆ ಪರಲೋಕದ ತಂದೆ ನಿಮ್ಮನ್ನ ಅದ್ಭುತವಾಗಿ ಪ್ರೀತಿಸ್ತಾ ಇದ್ದಾನೆ. ಶಲೋಮ್. ಇದನ್ನ ವೀಕ್ಷಿಸ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರಿಗೂ ಸರ್ವಶಕ್ತನು ಅದ್ಭುತ ಸ್ವರೂಪನು ಆಗಿರುವಂತಹ ದೇವರಿಂದ ಸಮಾಧಾನವು ಸಂತೋಷವೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಿಮ್ಮನ್ನ ನಿಮ್ಮ ಸಂಬಂಧಗಳಿಂದ, ನಿಮ್ಮ ತಂದೆ ತಾಯಿಗಳಿಂದ, ದೇವರು ನಿಮಗೆ ಕೊಟ್ಟ ಸಂಬಂಧಗಳಿಂದ ಮಾತ್ರವಲ್ಲದೆ ದೇವರೊಂದಿಗಿನ ಸಂಬಂಧದಿಂದ ದೂರ ಮಾಡುವಂತ ವಿಚಾರಗಳ ಬಗ್ಗೆ ಜ್ಞಾನವಂತರಾಗಿರಿ. ಈ ದಿನಗಳಲ್ಲಿ ನಿಮ್ಮನ್ನ ದೇವರಿಂದ ದೂರ ಮಾಡುವಂತ ಅನೇಕ ಕಾರ್ಯಗಳು, ಅನೇಕ ಜನರು, ಅನೇಕ ಶಕ್ತಿಗಳು ಪ್ರಪಂಚದಲ್ಲಿ ಬಂದಿದೆ. ನಿನ್ನ ಸೃಷ್ಟಿಕರ್ತನಾದ ದೇವರು, ನಿನ್ನ ಜೀವ ಸ್ವರೂಪನಾದ ದೇವರು, ನಿನ್ನ ಅದ್ಭುತ ಸ್ವರೂಪನಾದ ದೇವರಿಂದ ನಿನ್ನನ್ನು ದೂರ ಮಾಡುವಂತ ಜನರಿಂದ ನೀನ್ ದೂರ ಇರು. ಮಾತ್ರವಲ್ಲದೆ ನಿನ್ನನ್ನ ಕಷ್ಟಪಟ್ಟು ಸಾಕಿ ಸಲುಹಿ, ನಿನ್ನ ಮೇಲೆ ಮಮತೆ ಇಟ್ಟು ಪ್ರೀತಿ ಇಟ್ಟು ನಿನ್ನನ್ನು ಅದ್ಭುತವಾಗಿ ಬೆಳೆಸಿದಂತ ನಿನ್ನ ತಂದೆ ತಾಯಿಗಳಿಂದ ದೂರ ಮಾಡುವಂತ ಜನರಿಂದ ನೀನ್ ದೂರ ಇರು. ಒಂದು ಸಂಗತಿಯನ್ನ, ಒಂದು ಸತ್ಯ ಘಟನೆಯನ್ನ ನಿಮ್ಮೊಂದಿಗೆ ಹಂಚಿಕೊಂಡು ನಾನು ಮುಂದೆ ಹೋಗ್ತೇನೆ. ಒಬ್ಬನೊಬ್ಬ ತಂದೆ, ಅದ್ಭುತವಾದ ತಂದೆ, ತನ್ನ ತನಗೆ ಕೊಡಲ್ಪಟ್ಟಿರುವಂತ ಮಕ್ಕಳನ್ನು ಅತಿಶಯವಾಗಿ ಪ್ರೀತಿಸುವಂತ ತಂದೆ. ಆ ತಂದೆಗೆ ಒಬ್ಬ ಮಗಳು, ಆ ಮಗಳನ್ನ ಅತಿಶಯವಾಗಿ ಪ್ರೀತಿಸಿದ, ಯಥಾರ್ಥವಾಗಿ ಪ್ರೀತಿಸಿದ, ಸುಳ್ಳು ಮೋಸಗಳಿಲ್ಲದೆ, ವಂಚನೆಗಳಿಲ್ಲದೆ, ಸ್ವಾರ್ಥ ಇಲ್ಲದೆ ಆ ಮಗಳನ್ನ ಅತಿ ಹೆಚ್ಚಾಗಿ ಪ್ರೀತಿ ಮಾಡಿದ. ಆ ಪ್ರೀತಿ ಮಾಡುವಂತ ಮಗಳ ಮೇಲೆ ಮಮಕಾರ ಇಟ್ಟ. ಆ ಮಗಳು ತನಗೆ ಬಹು ಪ್ರಿಯಳು, ತನ್ನ ಆ ಮಗಳು ಆ ತಂದೆಗೆ ಬಹು ಮನೋಹರಳು ಆಗಿದ್ಲು. ಆ ಸಂತೋಷದ ದಿನಗಳಲ್ಲಿ ಕಳೀತಾ ಇದ್ದಂತ ತಂದೆ ತನ್ನ ಮಗಳನ್ನ ಅದ್ಭುತವಾಗಿ ಬೆಳೆಸಿದ, ತನ್ನ ಮಗಳನ್ನ ಬಹು ಮುದ್ದಾಗಿ ಬೆಳೆಸಿದ, ತನ್ನ ಮಗಳನ್ನ ಕಷ್ಟಗಳ ಮಧ್ಯದಲ್ಲಿ, ಸಂಕಟಗಳ ಮಧ್ಯದಲ್ಲಿ, ವಿರೋಧಗಳ ಮಧ್ಯದಲ್ಲಿ ತನ್ನ ಮಗಳನ್ನ ಅದ್ಭುತವಾದ ಪ್ರೇಮದಿಂದ ಪ್ರೀತಿಸಿದ. ಕಾಲಘಟ್ಟಗಳು ಕಳೆದವು, ಅನೇಕ ದುಷ್ಟ ಶಕ್ತಿಗಳು ಆವರಿಸಿಕೊಂಡವು. ಆ ತಂದೆಯಿಂದ ಮಗಳನ್ನ ದೂರ ಮಾಡುವಂತ ಅನೇಕ ಕುಯುಕ್ತಿಗಳು ನಡೆದೇ ಹೋದವು. ಮಗಳು ತನ್ನ ತಂದೆಯ ಅಪ್ರಮೇಯ ಪ್ರೀತಿಯನ್ನ ಅನುಭವಿಸ್ತಾ ಆ ತಂದೆಯ ಪ್ರೀತಿಯಲ್ಲಿ ವಿನೋದ ಪಡ್ತಾ ಇದ್ದಂತ ಮಗಳು ಆಕೆ ಅನೇಕ ಸುಳ್ಳಿನ ಸುಳುವಿಗೆ ಸಿಕ್ಕಿ ಹಾಕಿಕೊಂಡ್ಲು.
ಅನೇಕ ಮೋಸಕರವಾದ ಸಿಲುವಿಗೆ ಸಿಕ್ಕಿ ಹಾಕಿಕೊಂಡ್ಲು. ತನ್ನ ತಂದೆಯಿಂದ ನನ್ನನ್ನು ದೂರ ಮಾಡ್ತಿದ್ದಾರೆ ಎಂಬಂತ ಅರಿವೇ ಇಲ್ಲದೆ ಆ ಕಟುಕರ ಕೈಗೆ ಸಿಕ್ಕಿ ಹಾಕಿಕೊಂಡ್ಲು. ಸುಳ್ಳನ್ನ ಪ್ರಭೇದಿಸುವಂತ, ಸುಳ್ಳನ್ನ ಪ್ರಚೋದಿಸುವಂತ, ಸುಳ್ಳಿಗೆ ಸಹಾಯ ಮಾಡುವಂತ, ಸುಳ್ಳನ್ನೇ ಸತ್ಯ ಎಂಬುದಾಗಿ ನಂಬಿಸುವ ಜನರಿಗೆ ಸಿಕ್ಕಿ ಆ ಮಗಳು ಒದ್ದಾಡಲ್ಪಟ್ಲು. ಆಗ ಆ ತಂದೆಯ ಹೃದಯ ನೊಂದು ಹೋಯಿತು, ತಂದೆಯ ಹೃದಯ ವೇದನೆ ಪಡೆತು, ತಂದೆಯ ಹೃದಯ ಒಡೆಯಲ್ಪಡ್ತು, ತಂದೆಯ ಹೃದಯ ನೋ ಬಹು ನೋವಿನಿಂದ ಶ್ರಮೆ ಪಡೆತು. ಇಷ್ಟೆಲ್ಲ ಕಾರ್ಯಗಳು ನಡೆದಾಗ ಆ ಮಗಳು ಒಂದು ದಿನ ತಂದೆಯಿಂದ ದೂರವಾದ್ಲು, ತಂದೆಯಿಂದ ತಂದೆಯ ಪ್ರೀತಿಯಿಂದ ದೂರವಾದ್ಲು. ಆದ್ರೆ ಆ ತಂದೆಯಾದರೂ ಆ ಮಗಳಿಗೋಸ್ಕರ ಕಾಯ್ತಾ ಇದ್ದ. ಆ ಮಗಳ ಮೇಲೆ ಮಮತೆ ಇಟ್ಟು, ಕನಿಕರವಿಟ್ಟು, ಕಣ್ಣೀರಿನಿಂದ, ವೇದನೆಯಿಂದ, ದುಃಖದಿಂದ ಕಾಯ್ತಲೇ ಇದ್ದ. ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ಕೂಡ ಎರಡು ಸಂಗತಿಗಳನ್ನ ಹೇಳಿ ನಾನು ಮುಗಿಸ್ತೇನೆ. ಒಂದು, ಪರಾತ್ಪರನಾದ ತಂದೆ, ಅದ್ಭುತವಾದ ತಂದೆ. ದೇವರ ವಾಕ್ಯದಲ್ಲಿ ಈ ರೀತಿ ಬರೆದಿದೆ, ನಾನು ನಿಮ್ಮನ್ನು ಪ್ರೀತಿಸುವುದು ಶಾಶ್ವತವಾದ ಪ್ರೇಮದಿಂದಲೇ. ಆ ಪರಲೋಕದ ತಂದೆ ನಿಮ್ಮನ್ನ ಬಹಳವಾಗಿ ಪ್ರೀತಿಸ್ತಾ ಇದ್ದಾನೆ. ಆ ಪರಲೋಕದ ತಂದೆ ನಿಮ್ಮನ್ನು ಅದ್ಭುತವಾಗಿ ಪ್ರೀತಿಸ್ತಾ ಇದ್ದಾನೆ. ಆ ಪರಲೋಕದ ತಂದೆ ತನ್ನ ಜೀವವನ್ನೇ ನಿಮಗಾಗಿಟ್ಟು ಸ್ವಾರ್ಥವಿಲ್ಲದೆ ನಿಸ್ವಾರ್ಥದಿಂದ ನಿಮ್ಮನ್ನು ಪ್ರೀತಿಸಿದ್ದಾನೆ. ಆ ತಂದೆ ನಿಮ್ಮ ಒಬ್ಬೊಬ್ಬರನ್ನು ಅದ್ಭುತವಾಗಿ ಪ್ರೀತಿಸಿರುವುದರಿಂದ ಸೈತಾನನು ಅನೇಕ ಕಾರ್ಯಗಳ ಮೂಲಕವಾಗಿ ಅನೇಕ ಸುಳ್ಳುಗಳನ್ನ ನಿಮ್ಮ ಹೃದಯಕ್ಕೆ ತಂದು, ಅನೇಕ ಸುಳ್ಳಾದ ಸಂಗತಿಗಳನ್ನ ನಿಮ್ಮ ಮಧ್ಯದಲ್ಲಿ ತಂದು ನಿಮ್ಮನ್ನ ತಂದೆಯಾದ ದೇವರಿಂದ ದೂರ ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇರ್ಬೋದು. ಪ್ರಿಯ ದೇವರ ಮಕ್ಕಳೇ, ನಿಮ್ಮ ತಂದೆಯ ಪ್ರೀತಿಯನ್ನು ಅರ್ಥಿಕೊಂಡು ನಿಮ್ಮ ತಂದೆಯ ಆ ಅಪಾರವಾದ ಪ್ರೀತಿಯ ಮೇಲೆ, ಕನಿ ಆ ಕನಿಕರದ ಮೇಲೆ ಗಮನ ಇಟ್ಟು ಆ ತಂದೆಯಿಂದ ದೂರವಾಗಬೇಡ್ರಿ. ಯಾರಾದ್ರೂ ತಂದೆಯಾದ ದೇವರಿಂದ ದೂರವಾಗಿದ್ದೀರಾ? ಆ ರಕ್ಷಕನಾದ ಯೇಸು ಕ್ರಿಸ್ತನಿಂದ ದೂರವಾಗ್ಲಿಕ್ಕಿದ್ದೀರಾ? ನಿಮ್ಮ ಸಂಬಂಧಿಕರಿಂದ, ನಿಮ್ಮ ಗೆಳೆಯರಿಂದ ಅನೇಕ ಸಂಗತಿಗಳು ನಿಮ್ಮ ಮನಸ್ಸಿಗೆ ಬಂದು ದೇವರಿಂದ ದೂರವಾಗ್ಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀರಾ? ಸಹೋ ಸಹೋದರರೇ, ಸಹೋದರಿಯರೇ, ಅನೇಕ ನಿಮ್ಮ ಸಂಬಂಧಿಕರು, ನಿಮ್ಮ ಬಂಧು ಬಾಂಧವರು, ನಿಮ್ಮ ಸ್ನೇಹಿತರು ಯೇಸುವನ್ನ ಆರಾಧಿಸದಂತೆ, ಆತನನ್ನು ಸ್ತುತಿಸದಂತೆ ನಿಮ್ಮಲ್ಲಿ ಸುಳ್ಳುಗಳನ್ನು ತುಂಬಿ, ನಿಮ್ಮಲ್ಲಿ ಸೈತಾನನು ವಂಚನೆಗಳನ್ನು ತುಂಬಿ ಆತನಿಂದ ದೂರ ಮಾಡ್ಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾನ. ನಿನ್ನ ಮಮತಾ ಮೂರ್ತಿಯಿಂದ ದೂರ ಹೋಗ್ಬೇಡ, ನಿನ್ನ ತಂದೆಯಾದ ದೇವರಿಂದ ದೂರ ಹೋಗ್ಬೇಡ, ನಿನ್ನ ರಕ್ಷಕನಾದ ದೇವರಿಂದ ದೂರ ಹೋಗ್ಬೇಡ. ಎರಡನೇದಾಗಿ, ಯವನಸ್ಥರೇ, ಯವನಸ್ಥ ಮಕ್ಕಳೇ, ನಿಮ್ಮ ಒಂದು ಆಲೋಚನೆ, ಕರ್ತನು ಸರ್ವಶಕ್ತನಾಗಿರುವ ಆತನು ನಿಮಗೆ ಉತ್ತಮ ತಂದೆ ತಾಯಿಗಳನ್ನು ಕೊಟ್ಟಿದ್ದಾನೆ, ಅದ್ಭುತವಾದ ತಂದೆ ತಾಯಿಗಳನ್ನು ಕೊಟ್ಟಿದ್ದಾನೆ. ಅವರು ನಿಮ್ಮನ್ನ ಬಹಳವಾಗಿ ಪ್ರೀತಿಸ್ತಾ ಇದ್ದಾರೆ, ನಿಮ್ಮನ್ನ ಸಾಕಿ ಸಲುಹಿ ನಿಮ್ಮನ್ನ ಅದ್ಭುತವಾಗಿ ಸಾಕಿ ಸಲಹಿದ್ದಾರೆ. ನೀವಂದ್ರೆ ಅವ್ರಿಗೆ ಅಪಾರವಾದ ಪ್ರೀತಿ. ಆ ತಂದೆಯಾದ ದೇವರಿಂದ ದೂರವಾಗ್ಬೇಡ್ರಿ. ಆ ದೇವರು ನಿಮಗೆ ಕೊಟ್ಟಿರುವಂತ ಲೋಕದ ತಂದೆ ತಾಯಿಗಳನ್ನು ಕೂಡ ಬಿಟ್ಟು ದೂರ ಹೋಗ್ಬೇಡಿ. ಅವರು ನೊಂದುಕೊಳ್ತಾರೆ, ವೇದನೆ ಪಡ್ತಾರೆ, ಕಣ್ಣೀರು ಸುರಿಸ್ತಾರೆ. ಲೋಕದ ಸ್ನೇಹಕ್ಕೆ ಒಳಗಾಗಿ, ಲೋಕದ ಪ್ರೀತಿ ಪ್ರೇಮಗಳಿಗೆ ಒಳಗಾಗಿ, ಲೋಕದ ಆಶಾ ಪಾಶಗಳಿಗೆ ಒಳಗಾಗಿ, ಕಾಮದ ಆಶೆಗಳಿಗೆ ಬಲಿಯಾಗಿ ಯಾಕೆ ನೀವು ನಿಮ್ಮನ್ನ ಹೆತ್ತು ಸಾಕಿ ಸಲುಹಿದಂತ, ನಿಮ್ಮನ್ನ ಪ್ರೀತಿಯಿಂದ ಮಮತೆಯಿಂದ ಸಾಕಿದಂತ ತಂದೆ ತಾಯಿಗಳಿಂದ ದೂರ ಹೋಗ್ತಾ ಇದ್ದೀರಿ? ಹೋಗ್ಬೇಡಿ. ಇದನ್ನ ಗಮನ ತಂದುಕೊಳ್ಳಿ.
ಫ್ರೆಂಡ್ಸ್ಗಳು ದೂರ ಮಾಡುವಂತ, ಸ್ನೇಹಿತರು ದೂರ ಮಾಡುವಂತ, ಪ್ರೇಮಿಗಳು, ನಿಮ್ಮ ತಂದೆ ತಾಯಿಯ ಪ್ರೀತಿಯಿಂದ ದೂರ ಮಾಡುವಂತ ಜನರಿಂದ ನೀವು ದೂರ ಇರ್ರಿ. ದೇವರು ನಿಮ್ಮನ್ನ ಆಶೀರ್ವದಿಸ್ತಾನೆ. ಪ್ರಿಯ ದೇವರ ಮಕ್ಕಳೇ, ನಾನು ಹೇಳಿದಂತ ಈ ಸಂಗತಿ, ಈ ವಾಕ್ಯವನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದನ್ನ ಗಮನ ಹರಿಸಿ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you.